ಸುತ್ತಮುತ್ತಲಿರುವ ಪರಿಸರದಲ್ಲಿರುವ ಕುಲಕೋಟಿಗಳು ಉದ್ಧರಿಸುವು. ಅವು ಹೆಂಗ, ಅವು ಏನ್ ಜಪ ಮಾಡ್ತಾವ? ಆ ಯಾವೋ ಜೀವಿ, ಯಾವ್ದೋ ಕ್ರಿಮಿ ಕೀಟ ಅವು ಜ ಜಪ ಮಾಡ್ತಾವ. ಅವು ಶಬ್ದ ಮಾತ್ರ, ಅವಕ್ಕೆ ಒಂದು ಆ ತರಂಗ ಬಡ್ದಿರುತ್ತೆ, ಆ ಶಬ್ದ ಬಡ್ದಿರುತ್ತೆ, ಅದರಿಂದ ಉದ್ಧಾರ ಆಗ್ತಾರೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು, ಜಸ್ಟ್ ಒಂದು ಕೇಳೋದ್ರಿಂದ ಸಾಕು, ನಾವು ಒಳ್ಳೆ ಭಕ್ತರಾಗ್ತೀವಿ. ಹ್ಮ್ ಸೊ ಇಲ್ಲಿ ಅದಕ್ಕೆ ಹ್ಮ್ ಕೃಷ್ಣ ಭಗವಂತ ಇಲ್ಲಿ ಅರ್ಜುನನ ಮುಖಾಂತರ ನಮಗೆ ಕೇ ಕೇಳ ಹೇಳ್ತಾ ಇದ್ದಾನೆ ಹೇಳ್ತಿದ್ದಾನೆ. ಆಹಾರ ಸರ್ವಸ್ಯ ತ್ರಿವಿಧೋ ಭವತಿ ಪ್ರಿಯ ಯಜ್ಞಸ್ತತ ಸ್ತತ ಜ್ಞಾನಂ ತೇಷಾಂ ಭೇದ ಮಿಮ ಶೃಣು. ಕೇಳು ನೀನು, ಏನಂತ ಕೇಳಂತ ಹೇಳ್ತಿದ್ದಾನೆ ಇಲ್ಲಿ ನಮ್ಗೆ. ಹ್ಮ್ ಮೂರು ರೀತಿಯ ಹ್ಮ್ ರೀತಿಗಳು, ಯಜ್ಞ, ತಪಸ್ಸು, ದಾನ, ಇದರಲ್ಲಿ ಮುಖ್ಯವಾಗಿ ಹೇಳ್ತಾನೆ. ಹ್ಮ್ ಪ್ರತಿ ಮನುಷ್ಯನು ಇಷ್ಟಪಡುವ ಆಹಾರದಲ್ಲಿ ಕೂಡ ಐಹಿಕ ಪ್ರಕೃತಿಯ ಗುಣತ್ರಯಗಳಿವೆ. ಹ್ಮ್ ನಮ್ಮ ಪ್ರತಿ ಕಾರ್ಯನು, ನಮ್ಮ ಪ್ರತಿ ಆಹಾರ, ನಮ್ಮ ಪ್ರತಿ ನಡೆ, ಹ್ಮ್ ಇದರಲ್ಲಿ ಮನುಷ್ಯನ ಒಂದು ಸ್ವಭಾವ ವ್ಯಕ್ತ ಆಗುತ್ತೆ. ನಮ್ಮ ಇಚ್ಛೆ, ನಮ್ಮ ಮನಸ್ಸಿನ ಒಂದು ಸ್ಥಿತಿ ವ್ಯಕ್ತ ಆಗುತ್ತೆ. ಹ್ಮ್ ಯಾ ಗುಣದಲ್ಲಿದ್ದಾನೆ ಇವನು? ಹ್ಮ್ ಪ್ರತಿ ಮನುಷ್ಯನು ಇಷ್ಟಪಡುವ ಆಹಾರದಲ್ಲಿ ಕೂಡ ಐಹಿಕ ಪ್ರಕೃತಿಯ ಗುಣತ್ರಯಗಳಿವೆ. ನಾವು ಸ್ವೀಕರಿಸುವ ಆಹಾರದಲ್ಲಿ ಸಹ, ನಾವು ಇಷ್ಟಪಡುವ ಆಹಾರದಲ್ಲಿಯೂ ಸಹ ನಮ್ಮ ಮನಸ್ಥಿತಿ ಹ್ಮ್ ಯಾ ಗುಣಕ್ಕ ಅನು ಅಳವಡಿಸಿದ್ದಾನೆ ಇವನು ಅಂತಂದು ಗೊತ್ತಾಗುತ್ತೆ. ಹ ಮತ್ತೆ ಅದೇ ಅಷ್ಟೇ ಅಲ್ಲ, ಹ್ಮ್ ಅವನ ಹ್ಮ್ ಅವನ ಯಜ್ಞ, ತಪಸ್ಸು, ದಾನಗಳು ವಿಷಯದಲ್ಲೂ ಸಹ ಇದು ನಿಜ. ಹ್ಮ್ ಅವುಗಳ ಭೇದವನ್ನು ಈಗ ಕೇಳು. ಇಲ್ಲಿ ಮುಂದಿನ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ, ಹ್ಮ್ ಯಾವ್ಯಾವರ ಯಾರ ಆಹಾರ ಪದ್ಧತಿ ಯಾವ ರೀತಿ ಇದೆ, ಹ್ಮ್ ಅವರ ಮುಂದಿನ ಒಂದು ಮನಸ್ಥಿತಿ, ಅವರ ಮುಂದಿನ ಒಂದು ಜೀವನ ಹೇಗಿರುತ್ತೆ, ಅದರಿಂದ ಅವನ ಮನಸ್ಥಿತಿ, ಅವನ ಜೀವನ, ಅವನ ಸಂಸಾರ ಹೇಗಿರುತ್ತೆ ಅಂತಂದು ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಇಲ್ಲಿ ಒತ್ತು ಮಾಡಿ ಏನ್ ಹೇಳ್ತಾನೆ ಭಗವಂತ ಅಂದ್ರೆ, ಹ್ಮ್ ನಮ್ಮ ಆಹಾರ ಪದ್ಧತಿ ಮೂಲವಾಗಿ ನಮ್ಮ ಸ್ವಭಾವವನ್ನು ಅವಲಂಬಿಸಿರುತ್ತೆ. ಹ್ಮ್ ನಾವ್ ಯಾವ ಗುಣದಲ್ಲಿದ್ದೀವಿ, ಹ್ಮ್ ನಾವು ಸಾತ್ವಿಕದಲ್ಲಿದ್ದೀವ ಅಥವಾ ನಾವು ರಾಜಸದಲ್ಲಿದ್ದೀವ, ನಾವು ತಾಮಸದಲ್ಲಿದ್ದೀವ, ಹ್ಮ್ ಅದರ ಮೇಲೆ ನಮ್ಮ ಯಜ್ಞ, ತಪಸ್ಸು, ದಾನಗಳು ಅವಲಂಬಿತವಾಗಿರುತ್ತೆ. ಅದಷ್ಟೇ ಅಲ್ಲ, ನಮ್ಮ ಆಹಾರ ಪದ್ಧತಿಯು ಸಹ ಅವಲಂಬಿತವಾಗಿರುತ್ತದೆ. ಹಿಂದಿನ ಶ್ಲೋಕ, ಹಿಂದಿನ ಅಧ್ಯಾಯದಲ್ಲಿ ಇದನ್ನ ಹೇಳಿದ್ದ, ಬಟ್ ಈಗ ಏನ್ ಮಾಡ್ತಿದ್ದಾನೆ ಭಗವಂತ, ಇದನ್ನ ವಿವರವಾಗಿ ಕೊಡ್ತಾ ಇದ್ದಾನೆ. ಹ್ಮ್ ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಒಂದ್ ಅರ್ಥ ಮಾಡ್ಕೋಬೇಕು. ಏನಂದ್ರೆ, ಜೈಸೆ ಕರ್ನಿ ವೈಸೆ ಭರ್ನಿ, ಜೈಸೆ ಸಂಗ್ ವೈಸಾ ರಂಗ್, ಜೈಸೆ ಅನ್ ವೈಸಾ ಮನ್. ಹ್ಮ್ ಇದು ಸ್ವಾಭಾವಿಕ ಒಂದು ರೂಢಿಯಲ್ಲಿ ಹೇಳೋದು, ಜೈಸಾ ಅನ್ ವೈಸಾ ಮನ್. ಸೊ ಇದನ್ ಯಾಕೆ ತಿಳಿ ಹೇಳ್ತಿದ್ದಾನೆ ಅಂದ್ರೆ, ನಮ್ಮ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಯಾವುದು ಯಾವ ರೀತಿ ಹೊಂದ್ಬೇಕು ನಾವು, ಇದನ್ನ ನಾವು ಜ್ಞಾನ ಕೊಡ್ತಾ ಇದ್ದೇನೆ ಇಲ್ಲಿ ನಮಗೆ.
ಇದನ್ನೇ ಮಾಡು, ಹೀಗೆ ಮಾಡು ಅಂತ ಹೇಳ್ತಾ ಇದ್ದಿಲ್ಲ ಭಗವಂತ. ಇಲ್ಲಿ ಏನ್ ಹೇಳ್ತಾನೆ, ಇದು ನಿಮ್ದ ಕಾನ್ಸಿಕ್ವೆನ್ಸಸ್, ಈ ರೀತಿ ನಿಮಗೆ ಪರಿಣಾಮಗಳು ಬೀರುತ್ತವೆ. ಹ್ಮ್ ನೀವು ಭಗವತ್ ಪ್ರಾಪ್ತಿ ಬೇಕು, ನೀವು ಆಧ್ಯಾತ್ಮಿಕದ ಪ್ರಗತಿಯಲ್ಲಿ ಹೊಂದ್ಬೇಕಂದ್ರೆ ಈ ಒಂದು ಮನಸ್ಥಿತಿಯನ್ನು ಹೊಂದು. ಈ ಮನಸ್ಥಿತಿ ಹೊಂದ್ಬೇಕಾದ್ರೆ ಏನ್ ಮಾಡ್ಬೇಕು? ನಮ್ಮ ಆಹಾರ ಪದ್ಧತಿ ಚೇಂಜ್ ಆಗ್ಬೇಕು, ನಮ್ಮ ಸಂಘ ಚೇಂಜ್ ಆಗ್ಬೇಕು, ನಮ್ಮ ನಡೆ ಚೇಂಜ್ ಆಗ್ಬೇಕು, ನಮ್ಮ ನುಡಿ ಚೇಂಜ್ ಆಗ್ಬೇಕು, ನಮ್ಮ ಯೋಚನೆ ಒಂದು ಯೋಚನೆಯ ಒಂದು ರೀತಿ ಬದಲಾಗ್ಬೇಕು, ಹ್ಮ್ ನಮ್ಮ ಇಚ್ಛಾ ಗುಣಗಳು ಚೇಂಜ್ ಆಗ್ಬೇಕು ಹ್ಮ್ ಅಂತ ಅಲ್ಲಿ ಹೇಳ್ತಾನೆ. ಓಕೆ, ನಿನಗ್ ಆಧ್ಯಾತ್ಮಿಕ ಬೇಡ, ಓಕೆ ನೀವು ಹೆಂಗಿದ್ರಿ ಹಂಗಿರ್ಲಿ ಹ ಅಂತಂದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಹ ನೋಡಿ, ಒಂದು ಶಾಸ್ತ್ರವನ್ನು ಅಧ್ಯಯನ ಮಾಡಿ ತಿಳ್ಕೊಂಡು ನಾವು ಹ್ಮ್ ನಮ್ಮ ನಮ್ಮ ಆಧ್ಯಾತ್ಮಿಕ ಕೆಲಸವನ್ನು ಮಾಡ್ಬೇಕು. ಹ್ಮ್ ನಾವು ಆ ಶಾಸ್ತ್ರವನ್ನು ಓದದೆ ಹ್ಮ್ ಯಾರೋ ಹೇಳಿದ್ದು ಯಾರೋ ಕೇಳಿದ್ದು ಮಾಡ್ತಾ ಹೋದ್ರೆ ಅದೇನಾಗತ್ತೆ, ಮೂಢನಂಬಿಕೆ ಅಂತ ನಾವ್ ಹೇಳ್ತೀವಿ. ಹ್ಮ್ ರೂಢಿಯಲ್ಲಿರುತ್ತೆ. ಹ್ಮ್ ಮೂಢನಂಬಿಕೆಗಳು ತುಂಬಾ ಇದೆ. ಒಂದ್ ಎಕ್ಸಾಂಪಲ್ ಹೇಳೋದಾದ್ರೆ, ಹ್ಮ್ ಒಂದು ಆ ಮಂದಿರದಲ್ಲಿ, ಗುಡಿಯಲ್ಲಿ ಒಬ್ಬ ಹ್ಮ್ ಆಚಾರ್ಯರು, ಹ್ಮ್ ಅಲ್ಲಿ ಪೂಜಾರಿಗಳು ಏನ್ ಮಾಡ್ತಿದ್ರು ಅಂದ್ರೆ, ಒಂದು ಬೆಕ್ಕನ್ನು ತಂದು ಅಲ್ಲಿ ಹ್ಮ್ ಪಂಜರದಲ್ಲಿ ಇಟ್ಟು ಆ ಆರತಿಯನ್ನು ಮಾಡ್ತಾ ಇದ್ರು. ಭಗವಂತನ ಅಭಿಷೇಕ, ಹ್ಮ್ ಅವನ ಒಂದು ಅರ್ಚನೆ ಎಲ್ಲವನ್ನು ಮಾಡಿ ಆರತಿನೆ ಮಾಡ್ತಾ ಆರತಿ ಮಾಡ್ತಾ ಇದ್ರು. ಹ್ಮ್ ಅದು ಯಾಕ್ ಮಾಡ್ತಾ ಇದ್ರು ಅಂದ್ರೆ, ಅದು ಚಿಕ್ಕ ಒಂದು ಬೆಕ್ಕಿದ್ದಾಗ ಆ ಆ ತಾಯಿ, ಬೆಕ್ಕಿನ ಒಂದ್ ತಾಯಿ ಅಲ್ಲಿ ಮರಿ ಹಾಕಿ ಹೋಗ್ಬಿಡುತ್ತೆ. ಸೊ ಇದಕ್ಕ ಅವರು ಆಚಾರ ಏನ್ ಮಾಡ್ತಾರೆ, ಅದಕ್ಕೆ ಒಂದ್ ಸ್ವಲ್ಪ ಹಾಲು ಹಾಕ್ ಹಾಕ್ತಾ ಹಾಕ್ತಾ ಅದನ್ನ ಪಾಲನೆ ಪೋಷಣೆ ಮಾಡ್ತಾರೆ. ಸೊ ದೊಡ್ಡ ಆಗ್ತಾ ಆಗ್ತಾ ಆ ಬೆಕ್ಕ ಏನ್ ಮಾಡುತ್ತೆ, ಅವ್ರ ಜೊತೆ ಒಂದ್ ಸಂಬಂಧ ಬೆಳೆಸ್ಬಿಡುತ್ತೆ. ಬಟ್ ಸಂಬಂಧ ಬೆಳೆಸೋದು ಅಷ್ ಅಷ್ಟೇ ಅಲ್ಲ, ಅವ್ರು ಪೂಜೆ ಮಾಡ್ಬೇಕಾದ್ರೆ ತುಂಬಾ ತೊಂದರೆ ಏನ್ ಕೊಡ್ತಾ ಇರುತ್ತೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಆ ಬೆಕ್ಕನ್ನು ಹಿಡಿದು ಒಂದು ಬುಟ್ಟಿಯಲ್ಲಿ ಪಂಜರದಲ್ಲಿ ಮುಚ್ಚಿ ಆರತಿಯನ್ ಮಾಡ್ತಾರೆ. ಸೊ ಕಾಲಕ್ರಮೇಣ ಅವರು ತೀರ್ ಹೋಗ್ಬಿಡ್ತಾರೆ. ಬಟ್ ಅವ್ರ ಮಗ ಬಂದು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಹ್ಮ್ ಆ ಬೆಕ್ಕನ್ನು ಹಿಡಿತಾರೆ, ಅದನ್ನ ಪಂಜರದಲ್ಲಿ ಹಾಕ್ತಾರೆ. ಹ್ಮ್ ಆಮೇಲೆ ಭಗವಂತನ ಅಭಿಷೇಕ, ಆ ಅರ್ಚನೆ, ಹೂವೇರ್ಸುದು, ಆರತಿ ಮಾಡುದೆಲ್ಲ ಮಾಡ್ತಾರೆ. ಆ ಆಮೇಲೆ ಬೆಕ್ಕಿಗೂ ಸಹ ವಯಸ್ಸಾಗ್ಬಿಡುತ್ತೆ. ಹ್ಮ್ ಅದು ತೀರ್ ಹೋಗ್ಬಿಡುತ್ತೆ. ತೀರ್ ಹೋದ್ಮೇಲೆ ಆ ಒಂದು ಅದು ಕಷ್ಟಕ್ಕೆ ಮುಗಿದ್ ಬಿಟ್ಟಿರ್ತದು. ಬಟ್ ಆ ಆ ಆಚಾರ್ಯರ ಮಗ ಏನ್ ಮಾಡ್ತಾನೆ, ಓ ನಮ್ ತಂದೆ ಮಾಡ್ತಾ ಇದ್ದ ಅಂತ ಹೇಳಿ ಮತ್ತೊಂದು ಹೊಸ ಬೆಕ್ಕಂತಂದು ಆ ರೀತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹ್ಮ್ ಆ ಹೊಸ ಬೆಕ್ಕನ್ನು ತಂದು ಸಹ ಏನ್ ಮಾಡ್ತಾರೆ, ಹ್ಮ್ ಅದನ್ನ ಪಂಜರದಲ್ಲಿ ಮುಚ್ಚಾಕಿ ಹ ಅಭಿಷೇಕ, ಆ ಹೂವು ಏರ್ಸೋದು, ಆರತಿ ಮಾಡೋದು ಮಾಡ್ತಾರೆ. ಸೊ ತಂದೆ ಯಾಕೆ ಮಾಡ್ತಿದ್ರು, ಅದು ತುಂಬಾ ತೊಂದರೆ ಕೊಡ್ತಂದ್ ಮಾಡ್ತಾ ಇದ್ರು. ಬಟ್ ಆ ವಿಷಯ ಆ ಮಗನ್ ಗೊತ್ತಿಲ್ಲ. ಹ್ಮ್ ಆ ತಂದೆ ಏನ್ ಮಾಡ್ತಿದ್ರು ಅದನ್ನ ಮಗ ಮಾಡ್ತಾ ಹೋಗ್ಬಿಟ್ಟ. ಆ ಬೆಕ್ ಸತ್ಬಿಟ್ರೆ ಮುಗೀತು, ಅಲ್ಲಿಗೆ ಅದು ಸಂಬಂಧ ಕಳಚಿ ಹೋಗ್ಬಿಟ್ಟಿತ್ತು. ಹ್ಮ್ ಬಟ್ ಏನ್ ಮಾಡ್ತಾರೆ ಮಗು, ಆ ಮಗ ಏನ್ ಮಾಡ್ತಾರೆ, ಮತ್ತ ಅದನ್ನ ಕಂಟಿನ್ಯೂ ಮಾಡ್ತಾರೆ, ಬೇರೆ ಬೆಕ್ಕಂತಂದು ನಮ್ ತಂದೆ ಮಾಡ್ತಾ ಇದ್ರು ಅಂತಂದ್ ಹೇಳಿ. ಸೊ ಅದಕ್ಕೆ ಮೂಢನಂಬಿಕೆಗಳು ತುಂಬಾ ಇದೆ. ಹ್ಮ್ ಯಾರೋ ಮಾಡ್ತಾರೆ, ಯಾರೋ ಹೇಳ್ತಾರಂತ ನಾವು ಕೇಳ್ಬಾರ್ದು. ಶಾಸ್ತ್ರ ಏನ್ ಹೇಳುತ್ತೆ, ಹ್ಮ್ ಹ್ಮ್ ಭಗವದ್ಗೀತೆ ಏನ್ ಹೇಳುತ್ತೆ, ಗುರು ಹಿರಿಯರು ಪ ವಂಶ ಪಾರಂಪರಿಕವಾಗಿ ಯಾರು ಒಂದು ಆಧ್ಯಾತ್ಮಿಕದಲ್ಲಿ ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ಬೇಕು. ಹ್ಮ್ ಇಲ್ಲ ಅಂದ್ರೆ ಮನಸ್ಸಿಗೆ ಬಂದಂತೆ ಹ್ಮ್ ನಮಗೆ ನೂರ ಎಂಟು ಮಂದಿ ನಮ್ಗೆ ಹ್ಮ್ ಅನ್ಯ ಮಾರ್ಗವನ್ನು ತಿಳಿಸ್ಕೊಡ್ತಾರೆ. ಅದಕ್ಕೆ ನಾವು ಕಿಡಿ ಕೊಡದೆ, ಅವಕ್ಕೆ ಕಿಳಿ ಕೊಡದೆ, ಅವಕ್ಕೆ ನಾವು ಹೋಗೊಡದೆ ನಾವೇನ್ ಮಾಡ್ಬೇಕು? ಶಾಸ್ತ್ರ ಏನ್ ಹೇಳುತ್ತೆ, ನಾವ್ ಯಾಕ್ ಮಾಡ್ತಾ ಇದೀವಿ, ನಾ ಯಾವ ದೇವರನ್ನ ಪೂಜೆ ಮಾಡ್ತಾ ಇದೀನಿ, ಹ ದೇವೋತ್ತಮ ಪರಮ ಪುರುಷ ಯಾರು, ಹ್ಮ್ ನಮಗೆ ಮುಕ್ತಿ ಮುಕ್ತ ಮುಕ್ತಿದಾತ ಯಾರು, ಮುಕ್ತಿದಾತ ಯಾರು, ಹ್ಮ್ ನಮಗೆ ಇದನ್ನ ಈ ಮಾರ್ಗವನ್ನು ಅನುಸರಿಸಿದ್ರೆ ನಮ್ಮ ಉದ್ಧಾರ ಆಗುತ್ತಾ, ಇದನ್ನ ತಿಳ್ಕೊಂಡ್ ಮಾಡ್ಬೇಕು. ಹ್ಮ್ ಈ ರೀತಿ ತುಂಬಾ ಕತೆಗಳಿದೆ. ಹ್ಮ್ ಯಾರೋ ಹೇಳಿದ್ದು ಹಾಗೆ ಮಾಡ್ತಾ ಹ್ಮ್ ಅದನ್ನ ನಾನ್ ನಂಬಿದೀನಿ, ಅದಕ್ಕೆ ನಂಗೆ ಚಲೋ ಆಗ್ತಿದೆ, ಅದನ್ನ ನಾ ಮಾಡ್ತೀನಿ. ಹ್ಮ್ ಈ ರೀತಿ ನಮ್ಮ ಅ ಒಂದು ಆ ವ್ಯವಹಾರ ಆಗ್ಬಾರ್ದು. ಹ್ಮ್ ಶಾಸ್ತ್ರ ಏನ್ ಹೇಳುತ್ತೆ, ಯಾಕಂದ್ರೆ ನಮ್ಮ ಇಂದ್ರಿಯಗಳು ಪರಿಪೂರ್ಣ ಇಲ್ಲ. ಹ್ಮ್ ನಮ್ಮ ಬುದ್ಧಿಶಕ್ತಿ ಹ್ಮ್ ಸ್ವಲ್ಪ ಮಟ್ಟಕ್ಕಿದೆ. ಅದರ ಪ್ರಕಾರ ನಾವು ಹೋದ್ರೆ ನಮ್ಗೆ ಒಂದು ಹ್ಮ್ ಭಗವತ್ ಪ್ರಾಪ್ತಿ ಆಗುದು ತುಂಬಾ ಕಠಿಣ. ಹ್ಮ್ ಅದಕ್ಕೆ ನಮಗೆ ಸರಳ ಮಾರ್ಗ ಯಾವ ರೀತಿ ಇದೆ, ಶಾಸ್ತ್ರ ಏನ್ ಹೇಳ್ತಾ ಇದೆ, ಹ್ಮ್ ನಮ್ಮ ಜೀವನ ಉದ್ಧಾರಕ್ಕೆ ಏನ್ ಹೇಳ್ತಿದಾರೆ, ಹ್ಮ್ ಇದು ಸರಿಯಾಗಿದೆಯಾ ಅಂತಂದು ಯೋಚನೆ ಮಾಡಿ ಅದನ್ನ ನಾವು ತಿಳ್ಕೊಬೇಕು. ಇಲ್ಲ ಅಂದ್ರೆ ನಾವು ಏನ್ ಮಾಡ್ತೀವಿ, ಈ ರೀತಿ ಬೆಕ್ಕಂತಂದು ನಾವು ಮುಚ್ಚಿ ನಾವು ಪೂಜೆ ಮಾಡ್ತೀವಲ್ಲ, ಆ ತರ ಒಂದು ಆಚರಣೆ ಬಂದ್ಬಿಡುತ್ತೆ. ಅದಕ್ಕೆ ಒಂದ್ ಬೆಲೆನೇ ಇರೋದಿಲ್ಲ. ಹ್ಮ್ ಆ ಬಟ್ ನಾವು ಮಾಡ್ತಾ ಹೋಗ್ತಿರ್ತೀವಿ. ಹ್ಮ್ ಕಾಲ ಕಳೀತಾ ಹೋಗ್ತಿರುತ್ತೆ, ಜೀವನ ಬುದ್ಧ ಬಿದ್ದು ಹೋಗ್ಬಿಡುತ್ತೆ. ಹ ಜೀವನ ಹಂತದಲ್ಲಿ ನಮ್ಗೆ ಏನು ಗೊತ್ತಾಗೋದಿಲ್ಲ. ಹ್ಮ್ ನಮ್ಮ ನಮ್ಮ ಉದ್ಧಾರ ಆಗ್ಬೇಕು ಅಂದ್ರೆ ಇದ್ದಾಗ್ಲೇ ನಾವು ಭಗವಂತನ ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಏನ್ ನಿಜವಾದ ಸಂಗತಿ, ಸತ್ಯತೆ ಏನು, ಅದನ್ನ ನಾವು ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಹ್ಮ್ ಸೊ ಈ ತ್ರಿಗುಣಗಳು ಸಹ ಹ್ಮ್ ಏನು ಇಲ್ಲಿ ಒಂದ್ ಶ್ಲೋಕ ಬರುತ್ತೆ, ಇನ್ನೊಂದು ಹ್ಮ್ ಶ್ಲೋಕ ಪುರುಷೋತ್ತಮ ಯೋಗದಲ್ಲಿ ಹದ್ನೇ ಹದಿನೈದೇ ಅಧ್ಯಾಯ ಪುರುಷೋತ್ತಮ ಯೋಗದಲ್ಲಿ. ಹ್ಮ್ ಜಾಣವಂತ ಅನ್ನೋದು ಏನ್ ಮಾಡ್ತಾನೆ ಇಲ್ಲಿ ಹೇಳ್ತಾರೆ, ಉತ್ಕಾಮಂತಂ ಸಿತಂ ವ್ಯಾಪಿ ಭೂಜ್ಞಾನಂ ವಾ ಗುಣಾನ್ವಿತಂ ವಿಮೂಢನಾನು ಪಶ್ಯಂತಿ ಪಶ್ಯಂತಿ ಜ್ಞಾನ ಚಕ್ಷುಷಃ. ಜೀವಿಯು ತನ್ನ ದೇಹವನ್ನು ಬಿಡಬಲ್ಲ. ಹೇಗೆ ಬಿಡಬಲ್ಲ? ಪ್ರಕೃತಿಯ ಗುಣ ಗುಣಗಳ ಪ್ರಭಾವದಿಂದ ಅವನು ಯಾವ ಬಗೆಯ ದೇಹವನ್ನು ಅನುಭವಿಸುತ್ತಾನೆ? ಇದೆಲ್ಲವನ್ನು ಮೂಢರು ಅರ್ಥ ಮಾಡಿಕೊಳ್ಳಲರು ಮಾಡಿಕೊಳ್ಳಲಾರು. ಜ್ಞಾನ ಆದರೆ ಜ್ಞಾನದಲ್ಲಿ ಶಿಕ್ಷಣ ಪಡೆದ ಕಣ್ಣುಗಳಿರುವನು ಇದೆಲ್ಲವನ್ನು ಕಾಣಬಲ್ಲ. ಹ್ಮ್ ಜ್ಞಾನ ಅಂದ್ರೆ ಏನು? ಹ್ಮ್ ನಿಜವಾದ ಜ್ಞಾನ ಅಂದ್ರೆ ಏನು? ಭಗವದ್ಗೀತೆಯನ್ನು ಓದುವುದು, ಹ್ಮ್ ಶಾಸ್ತ್ರವನ್ನು ಭಾಗವತ ಓದುವುದು, ಹ್ಮ್ ಒಂದು ಗುರು ಗುರುಗಳ ಆಜ್ಞೆಯನ್ನು ಪಾಲಿಸುವುದು, ಇದೇ ನಿಜವಾದ ಜ್ಞಾನ. ಹ್ಮ್ ನನ್ನ ಮನಸ್ಸಿಗೆ ತಕ್ಕಂಗೆ ನಾ ಮಾಡ್ತೀನಿ, ನನಗಿದು ಚೆನ್ನಾಗ್ ಅನಿಸ್ತಾ ಇದೆ, ನನಗಿದ್ರಿಂದ ಮಾಡೋದು ಶಾಂತಿ ಸಿಗ್ತಾ ಇದೆ, ಇದು ಮೂಢರ ಒಂದು ಲಕ್ಷಣ. ಹ್ಮ್ ನಾ ಈಗ ಒಂದ್ ಕತೆ ಹೇಳಿದ್ರೆ ಆತರ ಒಂದು ಆ ಮೂಢ ಹ್ಮ್ ಸಂಸ್ಕೃತಿ ಬೆಳೆದ್ ಬಿಡುತ್ತೆ. ಹ್ಮ್ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಸರಿಯಾದ ಮಾರ್ಗವನ್ನು ಆಯ್ ಆಯ್ದುಕೊಳ್ಬೇಕು. ಅದು ಸರಿಯಾದ ಮಾರ್ಗ ಯಾವ್ದು, ಎಲ್ಲಿಂದ ಸಿಗುತ್ತೆ? ಹ್ಮ್ ಒಂದು ಹ್ಮ್ ನಿಜವಾದ ಜ್ಞಾನದ ನಿಜವಾದ ಜ್ಞಾನ ಎಲ್ಲಿ ಸಿಗುತ್ತೆ? ಭಗವದ್ಗೀತೆ. ಹ್ಮ್ ಭಗವದ್ಗೀತೆ ಪ್ರತಿನಿತ್ಯ ಓದ್ಬೇಕು. ಏನಿಲ್ಲ ಒಂದು ಏನೋ ಒಂದು ನಮ್ಗೆ ಗೊತ್ತಾಗುತ್ತೆ. ಹ್ಮ್ ಭಾಗವತನ ಪ್ರತಿನಿತ್ಯ ಕೇಳ್ಬೇಕು. ಹ್ಮ್ ಆ ಏನೋ ಒಂದು ನಮ್ಗೆ ಗೊತ್ತಾಗುತ್ತೆ. ಹ್ಮ್ ಭಗವಂತನ ಅರ್ಥ ಮಾಡ್ಕೊಳೋದು ಅಷ್ಟು ಸುಲಭ ಅಲ್ಲ. ಹ್ಮ್ ನಾವು ಬಹಳ ಶ್ರಮ ಪಡ್ಬೇಕು. ಭಗವಂತನ ಭಗವಂತ ಅಂತ ಗೊತ್ತಾಗುತ್ತೆ, ಬಟ್ ಅವನ್ನ ಅರ್ಥ ಮಾಡ್ಕೊಂಡು ಅವನ್ ಮನನ ಮಾಡ್ಕೊಳೋದು ಪ್ರತಿನಿತ್ಯ ಕೇಳಿ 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 ನಮ್ಗೆ ಗೊತ್ತಾಗುತ್ತೆ. ಆ ಮನಸ್ಸು ಹದವಾಗುತ್ತೆ. ಅದನ್ನ ಮನಸ್ಸು ಹದವಾಗಿ ಕೇಳುವ ಒಂದು ಸ್ಥಿತಿಯಲ್ಲಿ ಬರುತ್ತೆ. ಹ್ಮ್ ಅವಾಗ ಯಾರು ಎಷ್ಟೇ ಒಂದು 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 ವಾಕ್ಯ ಹೇಳಿದ್ರು ಸಹ ಅದು ನಮ್ಗೆ ಮನಸ್ಸಿಗೆ ನಾಟುತ್ತೆ. ಹ್ಮ್ ಆ ರೀತಿ ನಾವು ಪ್ರತಿನಿತ್ಯ ನಿಜವಾದ ಜ್ಞಾನ ಎಲ್ಲಿ ಸಿಗುತ್ತೆ ಅಂತ ನಾವು ನೋಡ್ತಾ ಹೋಗ್ಬೇಕು, ಅಲ್ಲಿಂದ ಕೇಳ್ತಾ ಹೋಗ್ಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಹ್ಮ್ ನನಗೆ ಹ್ಮ್ ಸರಿಯಾದ ಮಾರ್ಗ ಕೊಡು, ಹ್ಮ್ ನನ್ನ ಮನಸ್ಥಿತಿಯನ್ನು ಹ್ಮ್ ನಿನ್ನಲ್ಲಿ ನಿಲ್ಲುವ ಹಾಗೆ ನನಗೆ ಒಂದು ಕೃಪೆ ಮಾಡು ಅಂತ ನಾವು ಕೇಳ್ತಾ ಹೋಗ್ಬೇಕು. ಅದಕ್ಕೆ ಏನ್ ಬೇಕೋ ಅದು ಭಗವಂತ ಎಲ್ಲ ಕೊಡ್ತಾ ಹೋಗ್ತಾನೆ. ಹ್ಮ್ ನಾವು ಸಾತ್ವಿಕ ಮನಸ್ಥಿತಿಯವರಾಗ್ಬೇಕು. ಹ್ಮ್ ತಾಮಸದಿಂದ ರಾಜಸ, ರಾಜಸದಿಂದ ಸಾತ್ವಿಕ. ಆ ಜ್ಞಾನ ಎಲ್ಲಿಂದ ಸಿಗುತ್ತೆ? ಆ ಭಗವದ್ಗೀತೆಯಲ್ಲಿ ಸಿಗುತ್ತೆ. ಹ್ಮ್ ತಾಮಸ ಅಂದ್ರೆ ಏನು ಗೊತ್ತಿಲ್ಲ, ರಾಜಸ ಅಂದ್ರೆ ಏನು ಗೊತ್ತಿಲ್ಲ, ಸಾತ್ವಿಕ ಅಂದ್ರೆ ಏನು ಗೊತ್ತಿಲ್ಲ, ಶುದ್ಧ ಸತ್ವ ಅಂದ್ರೆ ಏನು ಗೊತ್ತಿಲ್ಲ. ನಾವು ಭಕ್ತಿ ಮಾಡ್ಲಿಕ್ಕೆ ಹೋಗ್ತೀವಿ. ಹ್ಮ್ ಸೊ ಅದು ಏನಾಗುತ್ತೆ, ತುಂಬಾ ಸಮಯ ಇರುತ್ತೆ. ನಾವು ಬ ಜಪ ಮಾಡ್ತಾ ಇದ್ದೀನಿ ಪ್ರಭು, ನನಗೆ ಹ್ಮ್ ಮನಸ್ಸೇ ಕಂಟ್ರೋಲ್ ಬರಲ್ಲ. ಹ್ಮ್ ನಾವ್ ಕೇಳ್ತಾ ಇರ್ತೀನಿ ಪ್ರಭು, ನಾನ್ ನಿದ್ದೆ ಬಂದ್ಬಿಡುತ್ತೆ. ಹ್ಮ್ ನನ್ಗೆ ಅಲ್ಲಿ ಹೋಗ್ಬೇಕನ್ಸುತ್ತೆ, ಬಟ್ ನನ್ಗೆ ಹೋಗಕ್ಕಾಗಲ್ಲ. ಹ್ಮ್ ಇದು ಇದು ಯಾಕಾಗತ್ತಂದ್ರೆ ನಾವು ತಾಮಸ ಗುಣಗಳ ಒಂದು ಆಹಾರ ಸ್ವೀಕಾರ ಸ್ವೀಕಾರ ಮಾಡ್ತಿರ್ತೀವಿ, ಇಲ್ಲ ತಾಮಸ ಗುಣದವರ ಒಂದು ಸಂಘ ಮಾಡ್ತಿರ್ತೀವಿ. ಹ್ಮ್ ಪ್ರತಿನಿತ್ಯ ಟಿವಿ ನೋಡುದು, ಪ್ರತಿನಿತ್ಯ ಒಂದು ಹ್ಮ್ ಏನಂತಾರೆ ಕರ್ಮಕಾಂಡಿಗಳ ಜೊತೆ ಇರೋದು. ಕರ್ಮಕಾಂಡಿಗಳಂದ್ರೆ ವ್ಯಾವಹಾರಿಕವಾಗಿ ಓನ್ಲಿ ಅವ್ರು ಬರೇ ವ್ಯಾವಹಾರಿಕವಾಗಿ ಮಾತಾಡ್ತಿದ್ದಾರೆ, ಅವಳದ್ದು ಅದಾಯ್ತು, ಇವಳ್ದು ಇದಾಯ್ತು, ಅದು ಹಂಗಾಯ್ತು ಅಂತಂದು. ಸೊ ಅದನ್ನೇ ಕೇಳ್ತಾ ಇರ್ತೀವಿ. ಹ್ಮ್ ಸ್ವಲ್ಪ ಮನಸ್ಸಲ್ಲೇ ಕೇಳ ಅನ್ಸುತ್ತೆ ನಮಗೆ, ಹ ನಾವು ಭಗವದ್ಗೀತೆ ಕೇಳ್ಬೇಕಂತ. ಪ್ರತಿನಿತ್ಯ ಏನ್ ಮಾಡಿರ್ತೀವಿ, ಹ ನಮಗ್ ಬೇಡ ಬೇ ನಮ್ಮ ಜೀವನಕ್ಕೆ ಬೇಡಾಗಿದ್ದನ್ನೆಲ್ಲ ಕೇಳ್ತೀವಿ. ಆದ್ರೆ ಎಲ್ಲೇ ಒಂದ್ ಕಡೆ ನಾವು ಭಗವದ್ಗೀತೆ ಕೇಳ್ಬೇಕನ್ಸುತ್ತೆ. ಓಕೆ, ಭಗವದ್ಗೀತೆ ಕೇಳ್ಬೇಕಂತ ನಾವು ಏನೋ ಒಂದು ಹ್ಮ್ ಒಂದು ಆ ಒಂದು ಸಮಯವನ್ನು ಹಾಕೋತೀವಿ ಹಾಕೋತೀವಿ. ಬಟ್ ಅವಾಗ ಏನಾಗುತ್ತೆ, ಮನಸ್ಸು ಅದು ಚಂಚಲ ಆಗ್ಬಿಡುತ್ತೆ. ಹೋಗ್ಬಿಡಿ, ಇವತ್ತೊಂದ್ ಬೇಡ, ಇವತ್ತೊಂದ್ ದಿವ್ಸ ಬೇಡ, ಹ್ಮ್ ಅವ್ರು ಹೇಳದ್ ನನಗ್ ಸರಿ ಅನ್ಸಲ್ಲ ಅಂತಂದು ಈ ತರ ಬಿಟ್ಬಿಡ್ತೀವಿ. ಸೊ ಅದಕ್ಕೆ ನಾವು ತಾಮಸದಿಂದ ರಾಜಸ, ರಾಜಸದಿಂದ ಸಾತ್ವಿಕ ಗುಣಕ್ ಬರ್ಬೇಕು, ಸಾತ್ ಸಾತ್ವಿಕ ಗುಣದಿಂದ ಶುದ್ಧ ಸತ್ವಕ್ ಬರ್ಬೇಕು. ಅವಾಗ ಭಗವಂತನ ನಮ್ಗೆ ಎಲ್ಲ ಕೃಪೆ ಆಗ್ತಾ ಹೋಗುತ್ತೆ. ಹ್ಮ್ ಸೊ ತಾಮಸ ಗುಣಗಳ ಏನು, ತಾಮಸ ಗುಣಗಳು ಏನು, ಆಹಾರ ಏನು, ಹ್ಮ್ ಯಾವ್ದು ಸಮಯ, ಹ್ಮ್ ಇವನ್ನೆಲ್ಲ ನಾವು ಅರ್ಥ ಮಾಡ್ಕೊಂತ ಹೋಗ್ಬೇಕು. ಹ್ಮ್ ಸ ಪ್ರತಿಕೂಲಸ್ಯ ವರ್ಜನಂ, ಅನುಕೂಲಸ್ಯ ಸಂಕಲ್ಪ, ಅನುಕೂಲಸ್ಯ ಸಂಕಲ್ಪ, ಪ್ರತಿಕೂಲಸ್ಯ ವರ್ಜನ. ಹ್ಮ್ ನಮ್ಮ ಆಧ್ಯಾತ್ಮಿಕ ಪ್ರಗತಿ ಆಗ್ಬೇಕಂದ್ರೆ ಹ್ಮ್ ಇವನ್ನೆಲ್ಲಾ ನಾವು ಜ್ಞಾನ ಪಡಿಬೇಕು. ಭಾವಾರ್ಥದಲ್ಲಿ ಹೇಳ್ತಾರ, ಏನ್ ಹೇಳ್ತಾರೆ ನೋಡ ಪ್ರಭುಪಾದರು, ಐಹಿಕ ಪ್ರಕೃತಿಯ ಗುಣಗಳಲ್ಲಿನ ಬೇರೆ ಬೇರೆ ನೆಲೆಗಳಿಗೆ ಅನುಗುಣವಾಗಿ ಆಹಾರ ಸ್ವೀಕಾರ, ಯಜ್ಞಗಳ ಮತ್ತು ತಪಸ್ಸಿನ ಆಚರಣೆ ಮತ್ತು ದಾನಗಳು ಇವುಗಳಲ್ಲಿಯೂ ವ್ಯತ್ಯಾಸವಿದೆ. ಎಲ್ಲ ಸರಿಸಮ ಇಲ್ಲ, ಎಲ್ಲರೂ ಸರಿಸಮಾನರು ಇಲ್ಲ. ಹ್ಮ್ ಇದನ್ ಮಾಡು ಅದನ್ನು ಸರಿಯಾಗಿದೆ, ಇದನ್ ಮಾಡು ಇದನ್ನು ಸರಿಯಾಗಿದೆ, ಇಲ್ಲ. ಆಕ್ಚುಲಿ ಸರಿಯಾದ ಮಾರ್ಗ ಆ ಭಗವದ್ಗೀತೆಯಿಂದನೇ ಗೊತ್ತಾಗುತ್ತೆ ನಮ್ಗೆ. ಐಹಿಕ ಪ್ರಕೃತಿಯ ಗುಣಗಳನ್ನ ಬೇರೆ ಬೇರೆ ನೆಲೆಗಳಿಗೆ ಅನುಗುಣವಾಗಿ ಆಹಾರ ಹ್ಮ್ ಸ್ವೀಕಾರ, ಯಜ್ಞಗಳು ಮತ್ತು ತಪಸ್ಸಿನ ಆಚರಣೆ ಮತ್ತು ದಾನಗಳು ಇವುಗಳಲ್ಲಿಯೂ ವ್ಯತ್ಯಾಸವಿದೆ. ಹ್ಮ್ ನಾವು ತುಂಬಾ ಜಾಗೃತರಾಗ್ಬೇಕು. ಯಾವಾಗ? ಈ ಯಜ್ಞ, ತಪಸ್ಸು ಮತ್ತು ದಾನ ಮಾಡುವಾಗ. ಹ್ಮ್ ಯಾವ ರೀತಿ ಮಾಡ್ಬೇಕು ಇವನ್ನೆಲ್ಲ. ಹ್ಮ್ ಆ ಸಾತ್ವಿಕ ಗುಣಗಳ ಒಂದು ಆಹಾರ ಪದ್ಧತಿ ಹೇಗಿರುತ್ತೆ, ಹ್ಮ್ ಸಾತ್ವಿಕ ಗುಣಗಳ ಯಜ್ಞ ಹೇಗಿರುತ್ತೆ, ಸಾತ್ವಿಕ ಗುಣಗಳ ಆ ಒಂದು ಆಚರಣೆ ಹೇಗೆ, ತಪಸ್ಸಿನ ಆಚರಣೆ ಹೇಗಿರುತ್ತೆ, ತಪ್ ಸಾತ್ವಿಕ ಗುಣಗಳ ದಾನ ಪದ್ಧತಿ ಹೇಗಿರುತ್ತೆ, ಇದನ್ನ ಅರ್ಥ ಮಾಡ್ಕೋಬೇಕು. ರಾಜಸ ಗುಣಗಳ ತಪಸ್ಸು ಹೇಗಿರುತ್ತೆ, ರಾಜಸ ಗುಣಗಳ ಆಹಾರ ಪದ್ಧತಿ ಹೇಗಿರುತ್ತೆ, ಆ ರಾಜಸ ಗುಣಗಳ ದಾನ ಪದ್ಧತಿ ಹೇಗಿರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ತಾಮಸ ಗುಣಗಳ ಆಹಾರ ಹೇಗಿರುತ್ತೆ, ತಾಮಸ ಗುಣಗಳ ದಾನ ಹೇಗಿರುತ್ತೆ, ತಾಮಸ ಗುಣಗಳ ಯಜ್ಞ ಮತ್ತು ತಪಸ್ಸು ಹೇಗಿರುತ್ತೆ, ಇದನ್ನ ನಾವು ಸರಿಯಾಗಿ ಹ್ಮ್ ಅರ್ಥ ಮಾಡ್ಕೋಬೇಕು. ಇದು ಎಲ್ಲಿಂದ ಗೊತ್ತೇ? ಶೃಣು, ಕೇಳೋದ್ರಿಂದ ಇವೆಲ್ಲಗಳು ಬರುತ್ತೆ. ಇವೆಲ್ಲವನ್ನು ಒಂದೇ ಮಟ್ಟದಲ್ಲಿ ಆಚರಿಸುವುದಿಲ್ಲ. ನೋಡಿ ಇಲ್ಲಿ ಹೇಳ್ತಾರೆ ಪ್ರಭುಪಾದರು, ತಾಮಸ, ರಾಜಸ ಮತ್ತು ಸಾತ್ವಿಕ ಒಂದೇ ಆಚರಣೆ ಇರುವುದಿಲ್ಲ. ಹ್ಮ್ ಯಾವ ಆಚರಣೆಗಳು ಐಹಿಕ ಪ್ರಕೃತಿಯ ಯಾವ ಗುಣಗಳಲ್ಲಿವೆ ಎಂದು ವಿಶ್ಲೇಷಣೆ ಮಾಡಿ ತಿಳಿದುಕೊಳ್ಳಬಲ್ಲವರು ವಿವೇಕಶಾ ವಿವೇಕಶಾಲಿಗಳು, ಜ್ಞಾನವಂತರು. ಜಾಣವಂತರು ಇವನ್ನೆಲ್ಲ ಅರ್ಥ ಮಾಡ್ಕೋತಾರೆ. ಜ್ಞಾನ ಇಲ್ಲದವರು ಹ್ಮ್ ಮೂಢರು ಏನ್ ಮಾಡ್ತಾರೆ, ಇವೆಲ್ಲ ಸಮ ಸರಿ ಸಮಾನ ಅಂತ ತಿಳ್ಕೊಂತಾರೆ. ಹ್ಮ್ ಎಲ್ಲ ಬಗೆಯ ಯಜ್ಞ, ಆಹಾರ ಅಥವಾ ದಾನ ಒಂದೇ ಎಂದು ಭಾವಿಸುವವರಿಗೆ ತಾರತಮ್ಯ ಜ್ಞಾನವಿಲ್ಲ ಮತ್ತು ಅವರು ಮೂರ್ಖವರು ಮೂರ್ಖರು. ಹ್ಮ್ ಇದರಲ್ಲಿ ವ್ಯತ್ಯಾಸ ಗೊತ್ತಿಲ್ಲದವರು. ಹ್ಮ್ ಅವ್ರ ಏನಂತ ಹೇಳ್ತಾರೆ ಪ್ರಭುಪಾದರು, ಒತ್ತಾಗಿ ಮೂರ್ಖರು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಸಾತ್ವಿಕ ಗುಣಗಳು ಬರ್ಬೇಕಂದ್ರೆ ನಾವು ಹ್ಮ್ ಸಾತ್ವಿಕ ಗುಣದ ಆಹಾರ ಏನು, ಹ್ಮ್ ಸಾತ್ವಿಕ ಸಮಯ ಏನು, ಹ್ಮ್ ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಹ್ಮ್ ಸೊ ಎಲ್ಲ ದಿವಸ ಹ್ಮ್ ಸೇಮ್ ಇಲ್ಲ. ಹ್ಮ್ ಸೊ ಏಕಾದಶಿ ದಿವಸ ಮಾತ್ರ ನಮಗೆ ಉಪವಾಸ ಮಾಡ ಅಂತ ಹೇಳ್ತಿದ್ದಾರೆ. ಹ್ಮ್ ಏಕಾದಶಿ ಒಂದು ಪ್ರಸುಸ್ ಪ್ರತ ಒಂದು ಪ್ರಸ್ತುತ ದಿವಸ. ಎದಕ್ಕೆ? ಒಂದು ನಮ್ಮ ಫಾಸ್ಟಿಂಗ್ ಮಾಡ್ಲಿಕ್ಕೆ, ಹ್ಮ್ ಉಪವಾಸ ಮಾಡ್ಲಿಕ್ಕೆ. ಸೊ ಯಾರು ಹೇಳ್ತಾರೆ ಈ ದಿವಸ ಉಪವಾಸ ಮಾಡು, ಹ್ಮ್ ಅದು ಸಮಂಜಸ ಅಲ್ಲ. ಹ್ಮ್ ನಮ್ಮ ಸೈಂಟಿಫಿಕ್ ಆಗಿ, ವಿಜ್ಞಾ ವೈಜ್ಞಾನಿಕವಾಗಿ ಮತ್ತು ಶಾಸ್ತ್ರೋಕ್ತವಾಗಿ ಉಪವಾಸವನ್ನು ಏಕಾದಶಿ ದಿವಸ ಮಾತ್ರ ಮಾಡ್ಬೇಕು. ಈಗ ನಾವು ನೋಡ್ತಾ ಇದೀವಿ, ಮೂಢರು ಈ ದಿವಸ ಮಾಡ್ಬಿಡು, ಈ ದಿವಸ ಮಾಡ್ಬಿಡು, ಹ್ಮ್ ನಾವು ಫಾಸ್ಟಿಂಗ್ ಮಾಡಂತ ಹೇಳ್ತಾರೆ, ನನಗೆ ಈ ದಿವಸ ಚೆನ್ನಾಗಿದೆ, ಈ ದಿವಸ ಈ ದೇವರ ಸಲುವಾಗಿ ನಾನು ಈ ದಿವಸ ಮಾಡ್ತೀನಿ ಅಂತಂದು. ಸೊ ನಿಮ್ಮ ಕರ್ಮಗಳು ಕಳೆಯೋದಿಲ್ಲ. ಉಪವಾಸ ಮಾಡುವುದಂದ್ರೆ ಏನಂದ್ರೆ ಶಾಸ್ತ್ರೋಕ್ತವಾಗಿ, ಶಾಸ್ತ್ರಬದ್ಧವಾಗಿ, ಹ್ಮ್ ನಮ್ಮ ಹ್ಮ್ ಆಧ್ಯಾತ್ಮಿಕವಾಗಿ ಹ್ಮ್ ಪ್ರಿಸ್ಕ್ರೈಬ್ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಹ್ಮ್ ಒತ್ತ ಹೇಳಿದ್ರೆ ಇದೇ ದಿವಸ ನೀನು ಉಪವಾಸ ಮಾಡ್ಬೇಕು. ಅವ ಆ ದಿವಸ ಮಾಡಿದ್ದಲ್ಲಿ ನಾವು ಕರ್ಮದಿಂದ ಮುಕ್ತರಾಗ್ತೀವಿ, ಪಾಪಗಳಿಂದ ಮುಕ್ತರಾಗ್ತೀವಿ. ಒಂದ್ ಏಕಾದಶಿ, ಒಂದೇ ಒಂದು ಏಕಾದಶಿ ಶಾಸ್ತ್ರೋಕ್ತವಾಗಿ ಕಟ್ಟುನಿಟ್ಟಾಗಿ ಮಾಡಿದಲ್ಲಿ ಎಷ್ಟೋ ಪಾಪಗಳು ಕಳೆಯುತ್ತವೆ. ಹ್ಮ್ ಇದು ನಮ್ಗೆ ಗೊತ್ತೇ ಇಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಇಚ್ಛೆ ಪ್ರಕಾರ ಗುರುವಾರನೋ, ಹ್ಮ್ ಶನಿವಾರನೋ, ಮಂಗಳವಾರನೋ ಯಾವ್ದೋ ಒಂದು ದಿವಸ ಯಾವ್ದೋ ಒಂದು ಕಾರಣಕ್ಕೆ, ಹ್ಮ್ ನಮ್ಮ ತಂದೆ ಹೇಳಿದಾರೆ ನಾ ಅದಕ್ಕೆ ಈ ದಿವಸ ಮಾಡ್ತೀನಿ, ಹ್ಮ್ ನಾ ಒಂದು ಒಂದು ಹೊತ್ತು ಊಟ ಬಿಡ್ತೇನೆ, ಅದು ನಿಮ್ಗೆ ಯೋಗ್ಯ ಅಲ್ಲ. ನಮ್ಮ ಹ್ಮ್ ಈ ನಮ್ಗೆ ಮಾಡುವುದಾದ್ರೆ, ಸರಿಯಾಗಿ ಮಾಡುವುದಾದ್ರೆ ನಾವು ಏಕಾದಶಿ ದಿವಸ ಉಪವಾಸನ ಮಾಡ್ಬೇಕು. ಇದು ಜ್ಞಾನವಂತರ ಒಂದು ಲಕ್ಷಣ, ಜ್ಞಾನವಂತರ ಒಂದು ನಿರ್ಧಾರ. ಮೂರ್ಖರು ಏನ್ ಮಾಡ್ತಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಾರ್ದೆ ಹ್ಮ್ ಯಾವ್ದೋ ಒಂದು ದಿವಸ ಅಹ ಮಾಡ್ಬಿಡ್ತಾರೆ.
ಮಾಡು ಚಾಂಟಿಂಗ್ ಮಾಡು ಅಂತಾರ.
ಮನುಷ್ಯನು ತನಗೆ ಬೇಕಾದಂತೆ ನಡೆಯಬಹುದು, ಹಾಗೆ ನಡೆದರೆ ಪರಿಪೂರ್ಣತೆನ.
ಬಿಟ್ಟಾನ.
ಹರೇ ಕೃಷ್ಣ, ಪ್ಲೀಸ್ ಮ್ಯೂಟ್ ಮಾಡ್ಕೊಳ್ಳಿ. ಓಕೆ ಓಕೆ ಸೊ ಏಕಾದಶಿಯ ಮಹತ್ವ ತುಂಬಾ ಇದೆ. ಹ್ಮ್ ಅದನ್ನ ಒಂದು ಸಪ್ ಒಂದು ಬೇರೆ ಕ್ಲಾಸ್ನಲ್ಲಿ ತುಂಬಾ ಸಮಯದಿಂದ ಮಾತಾಡ್ಬೋದು. ಹ್ಮ್ ನಾವು ಪ್ರಗತಿಯನ್ನು ಹೊಂದ್ಬೇಕಾದ್ರೆ, ನಾವು ಒಂದು ಭಕ್ತರಾಗಬೇಕಾದ್ರೆ ಏಕಾದಶಿಯು ಸಹ ಮಾಡೋದು ತುಂಬಾ ಮುಖ್ಯ ಇದೆ. ಹ್ಮ್ ಇದು ಎಲ್ಲಿಂದ ಗೊತ್ತಾಗತ್ತೆ? ನಾವು ಜ್ಞಾನ ಜ್ಞಾನ ಪಡೆದಾಗ. ಹಾಗೆ ನಡೆದರೂ ಎಲ್ಲಾ ದಿವಸ ಮಾಡುದು ಉಪವಾಸ ಆ ಸರಿ ಸಮ ಅಲ್ಲ. ಏಕಾದಶಿಯ ಕೃಷ್ಣನೇ ಹೇಳಿದಾನೆ, ಹ್ಮ್ ನೀ ನನ್ನ ಧಾಮಕ್ಕೆ ಬರ್ಬೇಕಾದ್ರೆ ನಿನ್ನ ಪಾಪ ಮುಕ್ತನಾಗ್ಬೇಕು. ನಾವೇನ್ ಮಾಡ್ಬೇಕು? ಪಾಪ ಕರ್ಮಗಳಿಂದ ಮುಕ್ತರಾಗಬೇಕು. ಹ್ಮ್ ಇದು ಒಂದು ಸರಳ ಮಾರ್ಗ ಏನಂದ್ರೆ ಏಕಾದಶಿ. ಏಕಾದಶಿ ಉಪವಾಸ ಮಾಡಿ ಭಗವಂತನ ಹ್ಮ್ ನಾಮಸ್ಮರಣೆ, ಅವನ ಹ್ಮ್ ಲೀಲೆ ಕೇಳುವುದರಿಂದ ನಾವು ಏಕಾದಶಿಯ ಪ್ರತಿಫಲ ಸಿಗುತ್ತೆ. ಹ್ಮ್ ಅದರಿಂದ ನಾವು ಒಂದು ಮಾರ್ಗ ಕೊಟ್ಟಿದ್ದಾನ ಭಗವಂತ. ಹ್ಮ್ ಸೊ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ನಡೆದರೂ ಪರಿಪೂರ್ಣತೆಯನ್ನು ಪಡೆಯಬಹುದು ಎಂದು ಕೆಲವರು ಧರ್ಮ ಪ್ರಚಾರಕರು ವಾದಿಸುತ್ತಾರೆ. ತುಂಬಾ ಧರ್ಮ ಪ್ರಚಾರಕರಿದ್ದಾರೆ ಇಲ್ಲಿ ಈಗಿನ ಸಮಯದಲ್ಲಿ. ಹ ನಾವು ಜಸ್ಟ್ ಟಿವಿ ಆನ್ ಮಾಡ್ಬಿಟ್ರೆ ಸಾಕು, ಯಾರು ಸಿಗ್ತಾರೆ. ಯೂಟ್ಯೂಬ್ ಆನ್ ಮಾಡ್ಬಿಟ್ರೆ ಸಾಕು, ಯಾರ್ಯಾರು ಸಿಗ್ತಾರೆ. ತಮ್ಮ ಮನಸ್ಸಿನ ಇಚ್ಛೆ ಪ್ರಕಾರ ಹೇಳ್ತಾರೆ. ಹ್ಮ್ ಇದನ್ ಮಾಡಿ ಈ ತರ ಆಗುತ್ತೆ, ಇದನ್ ಮಾಡಿ ಈ ತರ ಆಗುತ್ತೆ ಅಂತ. ಹ್ಮ್ ಅದನ್ನ ಮತ್ತೆ ಮತ್ತೆ ಒಂದು ತರ ಕರ್ಮಕಾಂಡಿಗಳೇ. ಹ್ಮ್ ಮತ್ತೆ ನಾವು ಭೌತಿಕದಲ್ಲಿ ಸಿಕ್ಕಾಕೊಳಕ ನೋಡ್ತಾರೆ ಅವ್ರು. ಹ್ಮ್ ಆ ನಮ್ಮ ಈ ಒಂದು ಟೆಂಪರರಿ ಒಂದು ಹ್ಮ್.
ತೊಂದರೆಗೆ ಈ ಪರಿಹಾರ ಈ ಪರಿಹಾರ ಅಂತ ಹೇಳ್ತಾರೆ. ಪರ್ಮನೆಂಟ್ ಮಾರ್ಗ, ಪರ್ಮನೆಂಟ್ ಒಂದು ಫುಲ್ ಫುಲ್ ವಿರಾಮ ಹ್ಮ್ ಎದ್ರಿಂದ ಸಿಗುತ್ತಂತಂದು ಹೇಳುವುದಿಲ್ಲ. ಯಾಕಂದ್ರೆ ಅವ್ರು ಶಾಸ್ತ್ರ ಅಧ್ಯಯನ ಮಾಡುದಿಲ್ಲ, ಅವ್ರು ಒಂದು ಗುರು ಪರಂಪರೆಯಲ್ಲಿ ಇರುವುದಿಲ್ಲ. ಹ್ಮ್ ಅದಕ್ಕೆ ಆತರ ಧರ್ಮ ಪ್ರಚಾರಕರು ವಾದಿಸುತ್ತಾರೆ. ಆದರೆ ಈ ಮೂರ್ಖ ಮಾರ್ಗದರ್ಶಕರು ಧರ್ಮ ಗ್ರಂಥದ ನಿರ್ದೇಶನಕ್ಕೆ ಅನುಗುಣವಾಗಿ ನಡೆಯುತ್ತಿಲ್ಲ. ಅವರು ಅವರ ಮಾರ್ಗಗಳನ್ನು ಸೃಷ್ಟಿ ಮಾಡಿ ಜನಸಾಮಾನ್ಯರು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಹ್ಮ್ ನಿಮ್ಗೆ ಏನ್ ಚಂದ ಅನ್ಸುತ್ತಲ್ಲ ಅದನ್ನ ನಿಮ್ಗೆ ಹೇಳ್ಬಿಡ್ತಾರೆ. ಯಾವ್ದು ಶಾಸ್ತ್ರೋಕ್ತ ಇದನ್ನೇ ಮಾಡ್ಬೇಕು. ಹ್ಮ್ ನಿಮ್ಗೆ ಹರೇ ಕೃಷ್ಣ ಮಹಾಮಂತ್ರ ಸರಿಯಾಗುದಿಲ್ಲ, ನೋ ವೇ, ನೀವ್ ಇದನ್ನೇ ಮಾಡ್ಬೇಕು. ಹ್ಮ್ ಕ್ರಮೇಣ ನಿಮಗೆ ಆ ಒಂದು ಹ್ಮ್ ಆ ಟೇಸ್ಟ್, ಹ್ಮ್ ಆ ಒಂದು ಹ್ಮ್ ಆ ಒಂದು ಆಧ್ಯಾತ್ಮಿಕ ಶಕ್ತಿ, ಆ ಮಹಾಮಂತ್ರ ಶಕ್ತಿ ನಮಗ್ ಗೊತ್ತಾಗುತ್ತೆ. ಆ ಹ್ಮ್ ಈಗೇನ್ ಮಾಡ್ತಾರೆ ಧರ್ಮ ಪ್ರಚಾರಕರು, ಈಗಿನ ಒಂದು ಕರ್ಮಕಾಂಡಿಗಳು, ನೀವ್ ಹೋದಲ್ಲಿ, ನೀವು ಅವರ ಒಂದು ನಿವಾಸಕ್ಕೆ ಹೋದಲ್ಲಿ, ಅವ್ರ ಹತ್ರ ಹೋದಲ್ಲಿ ನಿಮ್ಗೆ ಏನ್ ಮಾಡ್ತಾರೆ, ನಿಮ್ಗೆ ಏನ್ ಹಿತ ಆಗೋದು ಅದನ್ನ ಹೇಳ್ಬಿಡ್ತಾರೆ. ಹ್ಮ್ ಓಕೆ, ಇದನ್ನ ಮಾಡಕ್ಕಾಗಲ್ಲ, ಆದ್ರೆ ಇದನ್ ಮಾಡ್ಬಿಡಿ, ಇದನ್ ಮಾಡಕ್ಕಾಗಲ್ಲ, ಇದನ್ ಮಾಡ್ಬಿಡಿ ಅಂತಂದ್ ನಿಮ್ಗೆ ಒಂದು ನಿಮಗೆ ಹಿತ ಹಿತಕ್ಕಾಗಿ ಹೇಳ್ಬಿಡ್ತಾರೆ. ಸೊ ನಮ್ಮ ಆತ್ಮೋದ್ಧಾರಕ್ಕಾಗಿ ಹೇಳಲ್ಲ, ನಮ್ಮ ಒಂದು ನಮ್ಮ ಜೀವನ ಉದ್ಧಾರಕ್ಕಾಗಿ ಹೇಳಲ್ಲ. ಏನು ನಮ್ಮ ಒಂದು ಆ ಒಂದು ಕ್ಷಣ, ಒಂದು ಸಮಯದ ಹ್ಮ್ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಹಾಗೆ ನಿಮ್ಗೆ ಹೇಳಿ ಅವ್ರು ನಿಮ್ಮನ್ನ ಹಿಡ್ಕೊಂಡ್ಬಿಡ್ತಾರೆ, ಒಂದು ಹ್ಮ್ ಒಂದು ಬೇರೆ ಮಾರ್ಗಕ್ಕೆ ಹಾಕ್ಬಿಡ್ತಾರೆ. ಹ್ಮ್ ಸೊ ಜಾಣವಂತರಾದವ್ರು ಏನ್ ಮಾಡ್ತಾರೆ, ಹ್ಮ್ ಅದನ್ನ ಪರಿಶೀಲಿಸಿ, ಹ್ಮ್ ಇದು ಎಲ್ಲಾದ್ರೂ ಹೇಳಿದೀಯಾ, ಶಾಸ್ತ್ರದಲ್ಲಿ ಹೇಳಿದೀಯಾ, ಹ್ಮ್ ಇವರು ಅದನ್ನ ಅನುಸರಿಸ್ತಾ ಅನುಸರಿಸ್ತಿದ್ದಾರ, ಅದನ್ನೆಲ್ಲ ಒಂದು ವಿಶ್ಲೇಷಣೆ ಮಾಡಿ ನಾವು ನಮ್ಮ ಜೀವನದಲ್ಲಿ ಆ ಅಳವಡಿಸ್ಕೋಬೇಕು. ಹ್ಮ್ ಹರೇ ಕೃಷ್ಣ. ಇಲ್ಲಿಗೆ ಹೇಳಿ ಮುಂದಿನ ಶ್ಲೋಕದಲ್ಲಿ ಭಗವಂತ ಹ್ಮ್ ರಾಜಸ, ತಾಮಸ ಮತ್ತು ಸಾತ್ವಿಕ ಗುಣಗಳ ಆಹಾರ ಪದ್ಧತಿ, ಜ್ಞಾನ ದಾನ ಪದ್ಧತಿ ಮತ್ತು ತಪಸ್ಸಿನ ಆಚರಣೆ ಬಗ್ಗೆ ವಿಶ್ಲೇಷಣೆ ಕೊಡ್ತಾ ಹೋಗ್ತಾನೆ. ಸೊ ಇದು ಜಸ್ಟ್ ಒಂದು ಸಂಕ್ಷಿಪ್ತ ವಿವರಣೆ ಇತ್ತು. ಹರೇ ಕೃಷ್ಣ. ತಮ್ಮ ಈ ಶ್ಲೋಕದ ಬಗ್ಗೆ ತಮಗೇನಾದ್ರೂ ಅನಿಸಿಕೆಗಳನ್ನ ಇದ್ರೆ ಹೇಳಿ, ಅಥವಾ ಹ್ಮ್ ಪ್ರಶ್ನೆ ಇದ್ರೆ ಕೇಳಿ, ಅಥವಾ ಇಲ್ಲಿನ ಈ ಒಂದು ಹ್ಮ್ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಒಂದು ವಿರಾಮವನ್ನ ಕೊಡೋಣ. ಹರೇ ಕೃಷ್ಣ. ದಂಡವತ್ ಪ್ರಣಾಮ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.